ಕ್ಯಾಮ್ರಾ ಮುಂದೆ ಮಾತ್ರ ನಿಮ್ಮ ರಕ್ತ ಯಾಕೆ ಕುದಿಯುತ್ತೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಈ ರೀತಿಯಾಗಿ ಟ್ವೀಟ್ ಮಾಡುವಂತಹ ಮೂಲಕ ಪ್ರಶ್ನೆ ಮಾಡಿದ್ದಾರೆ. ಕ್ಯಾಮ್ರಾ ಮುಂದೆ ಮಾತ್ರ ಯಾಕೆ ನಿಮ್ಮ ರಕ್ತ ಕುದಿಯುತ್ತೆ ಅಂತ ಹೇಳಿ ಪ್ರಧಾನಿ ನರೇಂದ್ರ ಮೋದಿಗೆ ರಾಹುಲ್ ಗಾಂಧಿ ಅವರು ಕ್ವಶನ್ ಮಾಡಿದ್ದಾರೆ. ಮೋದಿಜಿ ಅವರು ಬರೀ ಪೊಳ್ಳು ಭಾಷಣ ಮಾಡುವುದನ್ನ ಮೊದಲಿಗೆ ನಿಲ್ಲಿಸಿ ಅಂತ ಹೇಳಿ, ಬರೀ ಸುಳ್ಳು ಸುಳ್ಳು ಭಾಷಣ ಮಾಡ್ತಾರವ್ರು, ಮೊದಲಿಗೆ ಅದನ್ನ ನಿಲ್ಲಿಸಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಕಿಡಿಕಾರಿದ್ದಾರೆ. ಭಯೋತ್ಪಾದನೆ ಬಗ್ಗೆ ಪಾಕ್ ಹೇಳಿಕೆ ಯಾಕೆ ನಂಬಿದ್ದೀರಿ ನೀವು? ಯಾಕೆ ನಂಬ್ತೀರಾ ನೀವು? ಭಾರತದ ಹಿತಾಸಕ್ತಿಗಳನ್ನು ಯಾಕೆ ತ್ಯಾಗ ಮಾಡಿದ್ದೀರಿ? ಟ್ವೀಟ್ ಮಾಡುವಂತಹ ಮೂಲಕ ಪ್ರಧಾನಿ ಮೋದಿಗೆ ರಾಹುಲ್ ಗಾಂಧಿ ಅವರು ಈ ರೀತಿಯಾಗಿ ಪ್ರಶ್ನೆ ಮಾಡಿದ್ದಾರೆ. ನೀವು ಬರೀ ಸುಳ್ಳು ಸುಳ್ಳು ಭಾಷಣ ಮಾಡ್ತೀರಿ, ಕ್ಯಾಮ್ರಾ ಮುಂದೆ ಯಾಕೆ ನಿಮ್ಮ ರಕ್ತ ಕುದಿಯತ್ತಿ ಅಂತ ಹೇಳಿ. ಭಯೋತ್ಪಾದನೆ ಬಗ್ಗೆ ಪಾಕ್ ಹೇಳಿಕೆ ಯಾಕೆ ನಂಬಿದ್ದೀರಿ? ಅವ್ರು ಏನ್ ಬೇಕಾದ್ರೂ ಹೇಳ್ಬೋದು, ಅದನ್ನ ಯಾಕೆ ನೀವು ನಂಬಕ್ ಹೋಗ್ತೀರಿ? ಭಾರತದ ಹಿತಾಸಕ್ತಿಗಳನ್ನ ಯಾಕೆ ತ್ಯಾಗ ಮಾಡಿದ್ದೀರಿ ಅಂತ ಹೇಳಿ ಟ್ವೀಟ್ ಮಾಡುವಂತಹ ಮೂಲಕ ಪ್ರಧಾನಿ ಮೋದಿಗೆ ರಾಹುಲ್ ಗಾಂಧಿ ಅವರು ಈ ರೀತಿಯಾಗಿ ಪ್ರಶ್ನೆ ಮಾಡಿದ್ದಾರೆ. ನೋಡಿ, ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರತಿಯೊಂದು ಕಡೆ ಹೋದಾಗ್ಲೆಲ್ಲೂ ಭಾಷಣ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಕ್ಯಾಮ್ರಾ ಮುಂದೆ ಯಾಕೆ ನಿಮ್ಮ ರಕ್ತ ಕುದಿಯುತ್ತೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಪ್ರಶ್ನೆ ಮಾಡುವಂತಹ ಮೂಲಕ, ನೀವು ಬರೀ ಮಾಡ್ತೀರಲ್ಲ ಭಾಷಣ, ಅದು ಬರೀ ಪೊಳ್ಳು, ಅದನ್ನ ಮಾಡೋದನ್ನ ಫಸ್ಟ್ ನಿಲ್ಲಿಸಿ. ಭಯೋತ್ಪಾದನೆ ಬಗ್ಗೆ ಏನೇನೋ ಹೇಳ್ತಾರೆ, ಅದನ್ನ ಯಾಕೆ ನೀವು ನಂಬ್ತೀರಾ? ಪಾಕ್ ಹೇಳಿಕೆ ಯಾಕೆ ನಂಬ್ತೀರಾ ನೀವು? ಭಾರತದ ಹಿತಾಸಕ್ತಿಗಳನ್ನು ಯಾಕೆ ತ್ಯಾಗ ಮಾಡಿದ್ದೀರಿ? ಈ ರೀತಿಯಾಗಿ ಟ್ವೀಟ್ ಮಾಡುವಂತಹ ಮೂಲಕ ಪ್ರಧಾನಿ ನರೇಂದ್ರ ಮೋದಿಗೆ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಅವರು ಮಾಡಿರುವಂತಹ ಟ್ವೀಟ್. ಆ ಟ್ವೀಟ್ ನಲ್ಲಿ ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ಪಾಕ್ನವ್ರು ಏನ್ ಬೇಕಾದ್ರೂ ಹೇಳ್ತಾರೆ ಭಯೋತ್ಪಾದನೆ ಬಗ್ಗೆ, ಅದನ್ನ ಯಾಕೆ ನೀವು ನಂಬಕ್ ಹೋಗ್ತೀರಾ? ಯಾಕೆ ಹಿತಾಸಕ್ತಿಗಳನ್ನ ತ್ಯಾಗ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ಕಿಡಿಕಾರ್ತಿದ್ದಾರೆ.